Gudlanarasimhanahalli ಗ್ರಾಮದ ಸರ್ವೆ ನಂಬರ್ 19ರ ಸರ್ಕಾರಿ ಜಾಗವನ್ನು ಬಲಾಢ್ಯರ ಆಕ್ರಮಣ. ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ಗುಡ್ಲನರಸಿಂಹನಹಳ್ಳಿ ಗ್ರಾಮದ ಸರ್ವೆ ನಂಬರ್ 19ರಲ್ಲಿ 3 ಎಕರೆ 3 ಗುಂಟೆ ಸರ್ಕಾರಿ ಆಸ್ತಿ ಇದ್ದು, 5 ಗುಂಟೆ ಬಾಕರ ಹೊರತುಪಡಿಸಿ ಉಳಿಕೆ 2 ಎಕರೆ 30 ಗುಂಟೆ ಆಸ್ತಿಯಲ್ಲಿ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಒಳಪಡುವ ಗುಡ್ಲನರಸಿಂಹನಹಳ್ಳಿ ಗ್ರಾಮದ ನಿವೇಶನ ರಹಿತರಿಗೆ ಆಶ್ರಯ ಯೋಜನೆಯಡಿ ನಿವೇಶನಗಳನ್ನು 2 ಎಕರೆ 5 ಗುಂಟೆ ಆಸ್ತಿಯನ್ನು ಮಂಜೂರು ಮಾಡಲಾಗಿರುತ್ತದೆ. ಆದರೆ ಈ ಆಸ್ತಿಯಲ್ಲಿ ಸ್ಥಳೀಯ ಬಲಾಢ್ಯರು ಆಕ್ರಮಿಸಿದ್ದರು. ಇದೇ ವಿಚಾರದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ಸಂದೇಶ್ ಬಳಿ ವಿಚಾರ ಮುಟ್ಟಿಸಲಾಗಿ ಸಂದೇಶ್ ಅವರು ಸ್ಥಳಕ್ಕೆ ಧಾವಿಸಿ ಕೂಡಲೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಕರೆಯಿಸಿ ಈ ಸರ್ಕಾರಿ ಆಸ್ತಿಯನ್ನು ಪಂಚಾಯಿತಿ ವಶಕ್ಕೆ ಪಡೆದು ಅರ್ಹ ನಿವೇಶನ ರಹಿತ ಫಲಾನುಭವಿಗಳಿಗೆ ಹಂಚಿಕೆ ಮಾಡಲು ಸೂಚಿಸಿರುತ್ತಾರೆ.
ದುಡ್ಡು ಕಾಸಿರೋಂಥವ್ರು ಈ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆ ಒತ್ತುವರಿ ತೆರವು ಮಾಡಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದ್ರ ಸಲುವಾಗಿ ಒತ್ತುವರಿ ತೆರವು ಮಾಡ್ಬೇಕು ಅಂತ ಹೇಳ್ಬಿಟ್ಟು DC ಅವ್ರಿಗೆ ನಾವು ಪತ್ರ ಕೊಟ್ಟಿವಿ. ಅದಕ್ಕೆ ಸಂಬಂಧಪಟ್ಟಂಗೆ ಆದೇಶನೂ ಮಾಡಿದ್ದಾರೆ. ಒಂದು ಆಶ್ರಯ ಯೋಜನೆಯಡಿ ಮಂಜೂರಾಗಿರೋಂಥ ಜಮೀನು ಇದು ಅಂತ ಹೇಳ್ಬಿಟ್ಟು ಸರ್ವೆ ಸ್ಕೆಚ್ ಸಮೇತ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಈಗ ನಾವು ಕೇಳೋಂಥದ್ದು ಏನಂದ್ರೆ, ಬೇರೆ ಯಾವ್ದೋ ಒಬ್ಬ ವ್ಯಕ್ತಿ, ಅವನು ಯಾವ ಸಮುದಾಯ ಯಾರು ಏನು ಅವೆಲ್ಲ ನಮ್ಗೆ ಬೇಡ ಮೇಡಮ್. ಬೇರೆ ವ್ಯಕ್ತಿ ಎಂಜಾಯ್ಮೆಂಟ್ ಅಲ್ಲಿ ಇದ್ದಾನೆ. ಒತ್ತುವರಿ ತೆರವಿಗೆ ನೀವು ಹಾಕ್ಸಿ ಇನ್ನೊಂದ್ಸರಿ ಒತ್ತುವರಿ ತೆರವು ಮಾಡಿಸಿದ್ರು ಓಕೆ. ನೀವು ಸರ್ವೇರ್ಗೆ ಹಾಕಿ ಇನ್ನೊಂದ್ಸರಿ ಒತ್ತುವರಿ ತೆರವು ಮಾಡೋದು ಅಥವಾ ಇವಾಗ ಆಗಿರೋ ಸರ್ವೆ ಮೇಲೇನೆ ನೀವು ಕಾಂಪೌಂಡ್ ಹಾಕೊಂಡ್ರು ಓಕೆ. ಎಷ್ಟು ಜನ ಬಡವರು ಇದಾರೆ ಮೇಡಮ್ ಪಾಪ ಗ್ರಾಮದಲ್ಲಿರೋಂತ. ನೋಡಿ, ಇಲ್ಲಿ ಎಲ್ಲಾ ಸಮುದಾಯದವರು ಬಂದಿದ್ದಾರೆ, ಒಂದೇ ಸಮುದಾಯದವರು ಏನಿಲ್ಲ, ಎಲ್ಲಾ ಸಮುದಾಯದವರು ಬಂದಿದ್ದಾರೆ. ಆಗ್ಬೇಕು ಮೇಡಮ್ ನೀವು ಡೆವಲಪ್ಮೆಂಟ್ ಮೇಡಮ್. ಈಗ ನೀವು ನಿವೇಶನಗಳು ಕೊಡೋದು ಡೆವಲಪ್ಮೆಂಟ್ ಇದೆಲ್ಲ ಏನೇನಿದೆ ಆರಾಮಾಗಿ ಮಾಡ್ಕೊಳ್ಳಿ, ನಮ್ದು ಅದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ. ಈ ಜಮೀನು ಸ್ಟ್ರೆಂಚ್ ಯಾವಾಗ ಹಾಕ್ತೀರಾ, ಕಾಂಪೌಂಡ್ ಯಾವಾಗ ಹಾಕ್ತೀರಾ?
ಮನವಿನ ನೀವು ತಗೊಳ್ಳಿ. ಆಮೇಲೆ ಇಂಜಿನಿಯರ್ಸ್ ನ ಕರೆದು ನಾನು ಮಾತಾಡ್ಬಿಟ್ಟು ಅವ್ರು ಹೇಳ್ತಾರೆ. ಹೇಳಿದ್ಮೇಲೆ ಅದು ಏನಿದೆ ಸ್ಪೀಡ್ ಅಪ್ ಆಗಿ ನಾವು ಮಾಡ್ಕೊಡ್ತೀವಿ. ಇನ್ನೊಮ್ಮೆ ನೀವೇನು ಸ್ಟ್ರೈಕ್ ಕುತ್ಕೊಳ್ಳೋ ತರ ನಾವೇನು ಮಾಡೋದಿಲ್ಲ.
ಅಲ್ಲ ಮೇಡಮ್, ಈಗ
ಸ್ಪೀಡ್ ಅಪ್ ಮಾಡ್ಬೇಕು ಅದನ್ನ ನಮ್ಮ ಇಲಾಖೆ ಕಡೆಯಿಂದ.
ನನ್ನ ಕಡೆಯಿಂದ ಮೇಡಮ್, ನನ್ನ ಕಡೆಯಿಂದ ಮನವಿ, ಪಂಚಾಯತಿ ಜಾಗ, ನಮ್ಮ ಪಂಚಾಯತಿ ಜಾಗನ ನೀವು ಸರ್ವೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಇವತ್ತೇ ಒಂದು ಪತ್ರ ಬರ್ದ್ಬಿಡಿ ಸರ್ವೇರ್ಗೆ, ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಅವರು ಪತ್ರ ಬರೀತಾರೆ, ಕಲೆಕ್ಟ್ ಮಾಡ್ಕೊಳ್ಳಿ ಮೇಡಮ್. ಸರ್ವೆಗೆ ಬೇಕಾದ್ರೆ ಒಂದ್ 3-4 ದಿನ ಟೈಮ್ ತಗೊಂಡೇ ಮಾಡ್ಲಿ, ನಮ್ದು ಅದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ.
ಇವತ್ತೇ ಲೆಟರ್ ಕರೆಸ್ಕೊಂಡು
ನಮಗೆ ನೀವು ಇವಾಗ ಬಂದಿದ್ದೀರಲ್ಲ, ನಿಮ್ ಜಾಗಕ್ಕೆ ನೀವು ಕಾಂಪೌಂಡ್ ಹಾಕೊಳ್ಳಿ ಅಷ್ಟೇ. ಯಾಕಂದ್ರೆ ಯಾರೋ ಬೇರೆ ವ್ಯಕ್ತಿ ಬಂದು ಆ ಭೂಮಿನ ಕಳ್ತನ ಮಾಡೋದು ನಮ್ಗೆ ಇಷ್ಟ ಇಲ್ಲ. ಮತ್ತೆ ಬೇರೆಯವರು ಇದ್ರ ಮೇಲೆ ಬೇರೆ ತರ ಇದ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ. ನಿಮ್ಮ ವ್ಯಾಪ್ತಿ ತಗೊಂಡು ಗ್ರಾಮದಲ್ಲಿ ನಿಜವಾದ ಬಡವರು ನೋಡಿ ಅಮಾಯಕರಿದ್ದಾರೆ, ಅವ್ರಿಗೆ ಯಾರು ನೀವು ಇನ್ನೊಂದೊಂದು ಸರ್ವೆ ಮಾಡಿ ಯಾರು ನಿಜವಾದ ಬಡವರು ಇವರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ನೀವು ನಿವೇಶನಗಳಾಗೋದು. ಎಷ್ಟೋ ಜನಕ್ಕೆ ಒಳ್ಳೇದಾಗ್ಲಿ. ಫಸ್ಟ್ ಅಂತ ಈ ಜಮೀನ್ ನಿಮ್ಮಂತ ಬರ್ಬೇಕು, ಪಂಚಾಯತಿ ಅಂತ ಬರ್ಬೇಕು. ನಿಮ್ಮ ಜಮೀನೇ ಈಗ ಪಾಣಿಯಲ್ಲಿದೆ, ಎಲ್ಲ ಇದೆ, ನೀವು ತಗೊಂಡ್ಬಿಡಿ ಅಷ್ಟೇ.
ಟ್ರೆಂಚ್ ಹಾಕ್ಸಿ
ನೀವು ಮನ್ಸು ಮಾಡಿದ್ರೆ ಇವತ್ತೇ ಹಾಕ್ಸ್ಬೋದು ಮೇಡಮ್.
ಆಮೇಲೆ
ಗ್ರಾಮದಲ್ಲಿರೋಂಥ ಪ್ರತಿಯೊಬ್ಬರಿಗೂ ನಿವೇಶನಗಳು ಅವರೇ ಬಂದು ಖುದ್ದು ಪರಿಶೀಲನೆ ಮಾಡಿ ಯಾರ್ಯಾರು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ಕೆಡಿಸ್ಕೊಳ್ಳೋಂಥದ್ದಿಲ್ಲ. ಹಂಗೂ ಏನಾದ್ರೂ ಕೆಲಸ ನಡೆದಿಲ್ಲ ಅಂದಾಗ ಮತ್ತೆ ಇಲ್ಲೇ ಕುತ್ಕೊಂಡು ಅನಿರ್ದಿಷ್ಟಾವಧಿ ಹೋರಾಟ ಮಾಡೋಣ. ಓಕೆನಾ? ಜೈ ಭೀಮ್.
ಸಂದೇಶ.